ಅವ್ರು ಎದ್ರು ಅಂದ್ರೆ ಮುಗೀತು. ಈಗ ಸನ್ಮಾನ್ಯ ಅಧ್ಯಕ್ಷರೇ, ಇದೊಂದು ಗಾಢವಾದ ಸಮಸ್ಯೆ.
ಇಲ್ಲ, ನೀವು ಮಾತಾಡಿ.
ಈ ರಾಜ್ಯದಲ್ಲಿ ನಿರುದ್ಯೋಗಿ ಸಮಸ್ಯೆ ಈ ದೇಶದಲ್ಲಿ ತಾಂಡವಾಡ್ತಾ ಇರುವಂತ ಸಂದರ್ಭದಲ್ಲಿ ಬಹಳ ಜನ ಗ್ರಾಜುಯೇಟ್ಸು ಎಲ್ಲರೂ ಸೇರಿ ಹೊರಗುತ್ತಿಗೆ ಈ ಹಾಸ್ಪಿಟಲ್ ಕಸ ಹೊಡೆಯಕ್ಕೂ ಸೇರ್ಕೊಂಡಿದ್ದಾರೆ. ಗ್ರಾಜುಯೇಟ್ಸ್ ಆದಂತರು ನಾನು ಪರೀಕ್ಷೆ ಮಾಡಿದ್ದೀನಿ. ಅದರಿಂದ ಅವ್ರನ್ನ ಹೆಂಗ್ ನಡೆಸ್ಕೊತಾ ಇದ್ದಾರೆ ಈ ಕಂಪನಿಯವರು ಅಂದ್ರೆ, ಯಾರು ಗುತ್ತಿಗೆದಾರ ಇರ್ತಾನೆ, ಹೊರಗುತ್ತಿಗೆಯ ನೌಕರನ್ನ ಜನಗಳನ್ನ ಸಪ್ಲೈ ಮಾಡೋ ಏಜೆಂಟ್ಗಳಿದಾರಲ್ಲ, ಇವ್ರಿಗೆ ಜೀವನದಲ್ಲಿ ಒಳ್ಳೇದಾಗಲ್ಲ. ಇವ್ರಿಗೆ ಇವ್ರು ಮಾಡ್ತಾ ಇರುವಂತ ಕರ್ಮಕಾಂಡ ಪಾಪ ಸರ್ಕಾರಕ್ಕೆ, ಮಂತ್ರಿಗಳಿಗೆ, ನಮ್ಮ ಕಾರ್ಮಿಕ ಸಚಿವರಿಗೆ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ.
ಕರೆಕ್ಟ್ ಅದ ಶಿವಲಿಂಗೇಗೌಡ್ರು ನಿಮ್ಮ.
ಹಾಸ್ಪಿಟ್ಲಲ್ಲಿ ಮಾಡ್ಕೋತಾರೆ, ಹತ್ತು ಹದಿನೈದು ಜನ ಸಪ್ಲೈ ಮಾಡಕ್ ಮಾಡ್ಕೋತಾರೆ ಇವ್ರನ್ನ. ಅವ್ರಿಗೆ ಎಷ್ಟು ಕೊಡ್ತಾರೆ ಗೊತ್ತಾ? ಇವ್ರು ಹದಿನೈದು ಸಾವಿರ ರೂಪಾಯಿ ಕೊಟ್ರೆ ಅವನಿಗೆ ಹದಿನೇಳು ಹದಿನೆಂಟು ಕೊಡ್ತಾರೆ. ಅವ್ರಿಗೆ ಹತ್ತು ಸಾವಿರ ಹನ್ನೊಂದು ಸಾವಿರ ಕೊಡ್ತಾರೆ. ಅವು ಕಂಪ್ಲೇಂಟ್ ತಗೊಂಡು ನಮ್ಮ ಮಂತಕ್ ಬರ್ತವೆ. ನಾವು ಹೋಗಿ ಕೇಳಿದ್ರೆ ಏನ್ ಮಾಡೋಣ, ಅಲ್ಲೈತೆ ಖರ್ಚು ಇಲ್ಲೈತೆ ಖರ್ಚು ಅಂತ. ಅವನಿಗೇನೈತೆ ಖರ್ಚು ಆ ಕಾಂಟ್ರಾಕ್ಟರ್ಗೆ? ಅವನು ಹದಿನೇಳು ಜನನ ಜನನ ಹಿಡ್ಕ ಬಂದು ಕೆಲಸ ಮಾಡಿಸೋದು ಅಷ್ಟೇ ಒಂದ್ ಕೆಲಸ. ಅವನಿಗೇನ್ ಖರ್ಚಿರುತ್ತೆ? ಅದ್ರಲ್ಲಿ ಯಾರು ಏನ್ ಕೇಳಕ್ ಬರ್ತಾರ ಅವನಿಗೆ? ಅವನು ಹೇಳ್ತಾನೆ ಹದಿನೇಳು ಹತ್ತು ಸಾವಿರ ಅಂದ್ರೆ ಅದೈತೆ ಇದೈತೆ ಅಂದ. ಸಿಕ್ಕಾಬಟ್ಟೆ ಜಗಳ ಮಾಡಿದ್ವಿ. ಇದು ಒಂದೇ ಅಲ್ಲ, ಕ್ಯೂ ಎನ್ ಎಸ್ ಕಂಪ್ನಿಯಿಂದ ಹಿಡಿದು ಏನೇನು ಕಂಪ್ನಿಗಳು ಈ ಸಪ್ಲೈ ಮಾಡ್ತಾರೆ, ಜನಗಳನ್ನ ಸಪ್ಲೈ ಮಾಡೋದು ಇದು.
ಓಕೆ,
ಜನಗಳನ್ನ ಸಪ್ಲೈ ಮಾಡ್ತಾ ಇಲ್ಲ ಇವರು, ಜನಗಳನ್ನ ತಲೆ ಹಿಡಿತಾವ್ರಿ ಇವರು, ತಲೆ ಹಿಡಿತಾವ್ರಿ ಇವರು ಈ ಕಂಪನಿಗಳು.
ಆಯ್ತು, ತಲೆ
ಈ ರೂಲ್ಸ್ ಚೇಂಜ್ ಆಗ್ಬೇಕು, ಈ ಈ ಕಾನೂನು ಬದಲಾವಣೆ ಆಗ್ಬೇಕು.
ಆಯ್ತು
ಆ ಏನು ನಿರ್ಗತಿಕರು ಪಾಪ ಹತ್ತು ಸಾವಿರ ಹತ್ತು ಸಾವಿರ ಎಂಟು ಸಾವಿರಕ್ಕೆ ಹೋಗಿ ಅಲ್ಲಿ ಜೀವನ ಮಾಡ್ತಾ ಇದಾರೆ, ಅವ್ರ ಬಾಳಿಗೆ ಒಂದು ಬೆಳಕು ಕೊಡ್ಬೇಕು.
ಅಧ್ಯಕ್ಷರೇ, ಅಧ್ಯಕ್ಷ, ಅಧ್ಯಕ್ಷ,
ಇದು ಈ ಚರ್ಚೆ, ದೊಡ್ಡ ಚರ್ಚೆ ಆಗ್ಬೇಕಿದು ಈ ಸದನದಲ್ಲಿ. ಅಂತ ನಿರ್ಗತಿಕರಿಗೆ ಪಾಪ ಬಡವರಿಗೆ.
ಅಧ್ಯಕ್ಷ. ಆಯ್ತು ಸರ್, ಮುಗೀತಲ್ಲ.
ಎದ್ದೇಳು, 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 ಎದ್ದೇಳು.
ಮಂತ್ರಿಗಳ ಉತ್ತರ ಕೇಳಿ.
ಅಧ್ಯಕ್ಷರೇ, ಒಂದು ನಿಮಿಷ. ಇದೇನಾಗಿದೆ, ಇಡೀ ರಾಜ್ಯದಲ್ಲಿ ಒಂದು ಏನು ಕಾಂಟ್ರಾಕ್ಟ್ ತಗೊಂಡು ಆಸ್ಪತ್ರೆಗಳಿಗೆ ಬೇಬಿಲಾಗಿ ಕೊಡ್ತಾರೆ, ದೊಡ್ಡ ದಂಧೆ ಅಧ್ಯಕ್ಷರೇ ಇದು. ಇದನ್ನ ಏನಾದ್ರು ಮಾಡಿ ಸರ್ಕಾರ ಏನ್ ಮಾಡ್ತು ಅಂದ್ರೆ, ಡೈಲಿ ವೇಜ್ ಕೊಟ್ರೆ ಅವ್ರಿಗೆ ಆ ಹಕ್ಕು ಬರ್ತದೆ ಅಂತೇಳಿ ಅದು ತಪ್ಪಿಸ್ಲಿಕ್ಕೋಸ್ಕರ ಈ ಮೆಥಡ್ ಮಾಡಿದ್ರು. ಆದ್ರೆ ಇವತ್ತೇನು ಇವತ್ತು ಸರ್ಕಾರದಿಂದ ಹದಿನೆಂಟು ಸಾವಿರ ಕೊಡ್ತಾರೆ, ನನ್ನ ಪ್ರಕಾರ ಅವ್ರಿಗೆ ಮುಟ್ತಾ ಇರ್ತಕ್ಕಂಥದ್ದು ಹತ್ತು ಸಾವಿರ ಮಾತ್ರ. ಅವ್ರೇನ್ ಹೇಳ್ತಾರೆ, ಒಂದ್ ಕಡೆ ಜಿ ಎಸ್ ಟಿ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಅಣ್ಣ ಹೇಳ್ದಂಗೆ ಆಫೀಸ್ ಎಕ್ಸ್ಪೆಂಡಿಚರ್ ಅಂತ ಹೇಳ್ತಾರೆ. ಇವೆಲ್ಲ ಅಧ್ಯಕ್ಷರೇ, ಇದಕ್ಕೆ ಕಾರ್ಮಿಕ ಸಚಿವರು ಬಹಳ ಪ್ರಬುದ್ಧರು ಕೂಡ, ಬಹಳ ಜನರ ಬಗ್ಗೆ ಕಾಳಜಿ ತೆಗೆದಿದ್ದಾರೆ. ಈ ಇಲಾಖೆಯಲ್ಲಿ ಇವತ್ತು ಎಷ್ಟಿದೆ ಅಂತ ಹೇಳ್ತಂದ್ರೆ, ಈ ಕಾರ್ಮಿಕರು ಯಾವ ಕಾರ್ಮಿಕರಾಗ್ಬೋದು, ಕಾರ್ಮಿಕರು ಕೂಡ ಅನೇಕ ಸೌಲಭ್ಯಗಳು ಮಧ್ಯವರ್ತಿಗೆ ಪಾಲಾಗ್ತಾ ಇದ್ದಾವೆ.
ಕಾಂಟ್ರಾಕ್ಟ್ ಬೇಸಿಸ್. ಆದ್ರೆ ದಯಮಾಡೋದನ್ನ ಇವತ್ತು ಸಚಿವರು ಗಮನ ಹರಿಸ್ಬೇಕು. ಇವತ್ತೇನು ಜನ ಅಲ್ಲಿ ಬರ್ತಕ್ಕಂಥ ಲೇಬರ್ ಕ್ಲಾಸೇ, ಹಾಸ್ಪಿಟಲ್ ಟಾಯ್ಲೆಟ್ ಕ್ಲೀನ್ ಮಾಡ್ತಕ್ಕಂಥವ್ರು, ಒರೆಸ್ತಕ್ಕಂಥವ್ರು, ಅನೇಕ ಇಲಾಖೆಗಳಲ್ಲಿ ಲೇಬರ್ ಕ್ಲಾಸು.
ಸ್ಪೆಸಿಫಿಕ್ ಆಗಿ
ಅದಕ್ಕೆ ಸಮಗ್ರವಾಗಿ ಏನಾದ್ರೂ ಕೂಡ ತಾವು ಯೋಚನೆ ಮಾಡಿ ಆ ಪತ್ತಿನ ಹೊರತಂದು ಕನಿಷ್ಠ ಪಕ್ಷ ಹಿಂದೆ ಏನಿತ್ತು ನೇರವಾಗಿ ಹಣ ಪಾವತಿ ಮಾಡುವ ವ್ಯವಸ್ಥೆಯನ್ನ ಮಾಡಬೇಕು ಅಂತೇಳಿ ನಾನು ಇಡೀ ಕರ್ನಾಟಕ ರಾಜ್ಯದ ಕಾರ್ಮಿಕರ ಪರವಾಗಿ ವಿನಂತಿ.
ಬಸವ ಕೂತ್ಕೊಳ್ಳಿ, ಉತ್ತರ ಕೇಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಕಾಂಟ್ರಾಕ್ಟ್ ಲೈಸೆನ್ಸ್ ಲೇಬರ್ ಅಂತ ನಾವೇನ್ ಹೇಳ್ತೀವಿ, ಇದು ಕನಿಷ್ಠ ಇಪ್ಪತ್ತು ಜನ ಇದ್ರೆ ಮಾತ್ರ ನಾವು ಲೈಸೆನ್ಸ್ ಇಶ್ಯೂ ಮಾಡ್ತೀವಿ. ನಮ್ಮ ಸರ್ಕಾರದ ವತಿಯಿಂದ ಬಸಂತಪ್ಪನವರು ನಮಗೆ ಕೇಳಿರ್ತಕ್ಕಂಥ ಮಾಹಿತಿಯಲ್ಲಿ ಸರ್ಕಾರದಲ್ಲಿ ಎಷ್ಟು ಜನ ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾನ್ನೂರ ಐದು ಜನ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ಜಿಲ್ಲಾವಾರು ತಾಲೂಕುವಾರು ಮಾಹಿತಿಯನ್ನು ಕೊಟ್ಟಿದ್ದೀನಿ, ಸದನ ಕೂಡ ಹೇಳ್ತಾ ಇದ್ದೇನೆ. ಈ ನಾನ್ನೂರ ಐದು ಜನ ಏನು ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಎಂಪ್ಲಾಯ್ ಮಾಡಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐವತ್ತು ಸಾವಿರಕ್ಕೂ ಚಿಲ್ಲರೆ ಇದೆ.
ಇಕ್ಬಾಲ್ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷ, just give the correct number. ಇವತ್ತು ಔಟ್ಸೋರ್ಸ್ ನಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು region wise totally four hundred five contractors. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದು ನಮ್ಮ ಡಿಪಾರ್ಟ್ಮೆಂಟ್ ವೈಸ್ ಇರ್ತಕ್ಕಂಥ ಔಟ್ಸೋರ್ಸ್ ಇರ್ತಕ್ಕಂಥ ಏನು ಹೊರೆಗುತ್ತಿಗೆದಾರರಿದ್ದಾರೆ, ಇದು ಕೇವಲ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಕ್ಕಂಥವ್ರು ನಾನ್ನೂರ ಐದು ಕಾಂಟ್ರಾಕ್ಟರ್ ಇದ್ದಾರೆ. ಅವರು ಸುಮಾರು ಇವತ್ತು ಐವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದು ಜನ ಕೆಲಸ ಮಾಡ್ತಾರೆ ಸಭಾಧ್ಯಕ್ಷರೇ. ಎರಡನೇದು, ವಿಶೇಷವಾಗಿ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಇವತ್ತು ಇಪ್ಪತ್ತೇಳು ಸಾವಿರದ ಇನ್ನೂರ ಇಪ್ಪತ್ತ್ ಮೂರು ಕಾಂಟ್ರಾಕ್ಟ್ ಲೈಸೆನ್ಸ್ಗಳನ್ನ ಇಶ್ಯೂ ಮಾಡಿದ್ದೀವಿ. ಅದರಲ್ಲಿ ಪ್ರೈವೇಟ್ ಸುಮಾರು ಇಪ್ಪತ್ತೇಳು ಸಾವಿರದ ಇನ್ನೂರ ಇಪ್ಪತ್ತ್ ಮೂರು ಟೋಟಲ್ನಲ್ಲಿ ನಾನ್ನೂರ ಐದು ನಮ್ಮ ಸರ್ಕಾರವಿದ್ದಾವೆ. ಒಟ್ಟಾರೆ ನಮ್ಮಿರ್ತಕ್ಕಂಥ ಸರ್ಕಾರದ ಇರ್ತಕ್ಕಂಥ ಡಾಕ್ ಮಾಹಿತಿ ಪ್ರಕಾರ ಇಪ್ಪತ್ತೆರಡು ಲಕ್ಷದ ತೊಂಬತ್ಮೂರು ಸಾವಿರದ ಎಂಬತ್ತೊಂದು ಜನ ಈ ಔಟ್ಸೋರ್ಸ್ ಕಾಂಟ್ರಾಕ್ಟ್ ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಇದು ವಿಶೇಷವಾಗಿ ನಮ್ಮ ಶಾಸಕರಾಗಿರ್ತಕ್ಕಂಥ ಮಹಾಂತೇಶ್ವರವರು ನಮ್ಮ ಸರ್ಕಾರ ಬಂದ ನಂತರ ನನಗೆ ಬಹಳಷ್ಟು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ನಾನು ಕೂಡ ನಮ್ಮ ಶಿವನಗೌಡರು ಹೇಳ್ದಂಗೆ ಏನ್ ಮಾಡ್ತಾರೆ, ಔಟ್ಸೋರ್ಸ್ನವರು ಐವತ್ತು ಜನಕ್ಕೆ ಹೆಸರು ತಗೊಂಡು ಇಪ್ಪತ್ತೈದು ಜನ ಯೂಸ್ ಮಾಡ್ತಾರೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಅದಕ್ಕೆ ನಾವು ಇದು ಸಂಪೂರ್ಣವಾಗಿ ವಿಶೇಷವಾಗಿ ಸರ್ಕಾರದ ಔಟ್ಸೋರ್ಸ್ ಏನ್ ಏಜೆನ್ಸಿಗಳಿದಾವೆ ಈ ಕಾಂಟ್ರಾಕ್ಟ್ ಇಶ್ಯೂಸ್ನ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲೆಗಳಲ್ಲಿ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಸೊಸೈಟಿ ಮುಖಾಂತರ ಇದು ಒಂದು ಮಾಡೆಲ್ ಸಭಾಧ್ಯಕ್ಷರೇ, ಬೀದರ್ನಲ್ಲಿ ಇದೊಂದು ಬಹಳ ಸಕ್ಸಸ್ಫುಲ್ ಆಗಿ ಮಾಡೆಲ್ ಆಗಿ ನಡೆದಿದೆ. ಸೊ ನಾವು ಜಿಲ್ಲೆಗಳಲ್ಲಿ ಸೊಸೈಟಿಯನ್ನು ಮಾಡಿ ಡಿ ಸಿ ಮುಖಾಂತರ ಸೊಸೈಟಿ ಹೆಡ್ ನ ಮಾಡಿ ಈ ಔಟ್ಸೋರ್ಸ್ಗಳು ಅಲ್ಲಿಂದ ಮಾಡಿದ್ರೆ ಬಹಳಷ್ಟು ಬೆನಿಫಿಟ್ ಆಗತ್ತೆ. ಇದು ಔಟ್ಸೋರ್ಸ್ ಏಜೆನ್ಸಿಗಳಿಗೆ ಒಂದು ಕಡಿವಾಣ ಆಗ್ತದೆ ಅಂತ ಹೇಳಿ ಆಲ್ರೆಡಿ ಸರ್ಕಾರ ಹಂತದಲ್ಲಿದೆ, ಫೈನಾನ್ಷಿಯಲ್ ಅಪ್ರೂವಲ್ಗೆ ಹೋಗಿದೆ. ಮುಂದೆ ಅದು ಫೈನಾನ್ಷಿಯಲ್ ಅಪ್ರೂವಲ್ ಸಿಕ್ಕ ತಕ್ಷಣ ಇದು ಸೊಸೈಟಿಯನ್ನ ಹೊಸ ಪ್ರಕ್ರಿಯೆಯನ್ನು ಸೊಸೈಟಿ ಮುಖಾಂತರ ನಾವು ಔಟ್ಸೋರ್ಸ್ ಮಾಡಿ ಡಿ ಸಿ ನೇತೃತ್ವದಲ್ಲಿ ಇರ್ತಕ್ಕಂಥ ನಮ್ಮ ಸಿಬ್ಬಂದಿಗಳು ಅವ್ರು ರಿಜಿಸ್ಟರ್ ಮಾಡ್ಕೋಬಹುದು. ಇನ್ನು ಮುಂದ್ಗಡೆ ಜಿಲ್ಲೆ ಮುಖಾಂತರ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಗೆ ಒಂದು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ.
Very good.
ತಮ್ಮ ಗಮನಕ್ಕೆ ಈ ಸಂದರ್ಭ ಕೇಳಲಿಕ್ಕೆ.
Jayachandra T P ಅವರು.
ನಾನು ಸರ್.